ಪರಮಾಣು ಶಕ್ತಿ ಕ್ಷೇತ್ರದಲ್ಲಿಯೂ ಕೂಡ ಖಾಸಗಿ ಹೂಡಿಕೆಗೆ ಕೇಂದ್ರ ಅಸ್ತು ಅಂತ ಹೇಳಿಬಿಟ್ಟಿದೆ. ಎಲ್ಲಾದರೂ ಉಂಟಾ? ಯಾವತ್ತಾದರೂ ಕೇಳಿದ್ವಾ ನಾವಿದು? ಪರಮಾಣು ಶಕ್ತಿ ಕೇಂದ್ರದ ವಿಚಾರದಲ್ಲಿ ಖಾಸಗಿಯವರು ಬಂದು ಇನ್ವೆಸ್ಟ್ ಮಾಡ್ಬೋದು ಅಂತ ಮೊದಲ ಬಾರಿಗೆ ಖಾಸಗಿಯವರಿಗೂ ಕೂಡ ಕೇಂದ್ರ ಸರ್ಕಾರ ಅವಕಾಶವನ್ನು ಕೊಟ್ಟಿದೆ. ಇಲ್ಲಿ 21.5 ಲಕ್ಷ ಕೋಟಿ ಹೂಡಿಕೆ ಮಾಡೋದಕ್ಕೆ ನರೇಂದ್ರ ಮೋದಿಯವರ ಸರ್ಕಾರ ಆಹ್ವಾನ ಮಾಡಿದೆ. ಬನ್ನಿ ಪ್ರೈವೇಟ್ ಅವರು ಬನ್ನಿ, ಇನ್ವೆಸ್ಟ್ ಮಾಡಿ ಇದರಲ್ಲಿ ಅಂತ. ಅಣುವಿದ್ಯುತ್ ಕ್ಷೇತ್ರದಲ್ಲಿ ಹೂಡಿಕೆ ಮಾಡಬೇಕು ಅಂತ ಹೇಳಿ ರಿಲಯನ್ಸ್, ಅದಾನಿ ಪೈಪೋಟಿಗೆ ಬಿದ್ದಿದ್ದಾರೆ. ವಿದ್ಯುತ್ ಮಾರಾಟದಲ್ಲಿ ಹೂಡಿಕೆ ಮಾಡಿದ ಕಂಪನಿಗಳಿಗೆ ಲಾಭ ಆಗುತ್ತೆ. 2040ರ ವೇಳೆಗೆ 750 ಮೆಗಾವ್ಯಾಟ್ನಿಂದ 11,000 ಮೆಗಾವ್ಯಾಟ್ ಗುರಿ ಇಲ್ಲಿ ಇಟ್ಟುಕೊಳ್ಳಲಾಗಿದೆ. ಸೊ ಇದಕ್ಕೆ ಖಾಸಗಿಯವರು ಬಂದು ಇನ್ವೆಸ್ಟ್ ಮಾಡಿ ಅಂತ ಹೇಳಿ ಕೇಂದ್ರ ಅವ್ರನ್ನ ಆಹ್ವಾನ ಮಾಡಿದೆ. ಇದು ಕೂಡ ಖಾಸಗೀಕರಣ ಆಗ್ತಾ ಇದೆಯಾ ಅಂತ ಒಂದು ಪ್ರಶ್ನೆ ಬರುತ್ತೆ ಇಲ್ಲಿ. ಪರಮಾಣು ವಿದ್ಯುತ್ ಶಕ್ತಿ ಕ್ಷೇತ್ರ ಕೂಡ ಖಾಸಗಿ ಆಗಿಬಿಡುತ್ತಾ? ಅಂಬಾನಿ ಅದಾನಿಗೆ ಕೇಂದ್ರದ ಈ ಹೂಡಿಕೆ ಯೋಜನೆ ಉಪಯೋಗ ಆಗುತ್ತಾ ಅಂತ. ಪರಮಾಣು ಶಕ್ತಿಯಲ್ಲಿ ಖಾಸಗಿ ಹೂಡಿಕೆಗೆ ಕೇಂದ್ರದ ಅವಕಾಶಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಕಡೆಯಿಂದ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಇದಕ್ಕೆ ಇಲ್ಲೂ ಕೂಡ ಖಾಸಗಿಯವ್ರನ್ನ ಯಾಕೆ ತರ್ತಾ ಇದ್ದೀರಿ ನೀವು ಅಂಥೇಳಿ ಪರಮಾಣು ವಿಚಾರ, ಅದರ ವಿದ್ಯುತ್ ಉತ್ಪಾದನೆ ವಿಚಾರ, ಇಂಥ ವಿಚಾರಗಳಲ್ಲಿ ಖಾಸಗಿಯವರ ಅವಕಾಶ ಎಷ್ಟರ ಮಟ್ಟಿಗೆ ಸುರಕ್ಷಿತ, ಆರ್ಥಿಕ ವಿಚಾರದಲ್ಲಾದರೂ ಅಥವಾ ಬೇರೆ ವಿಚಾರದಲ್ಲೂ ಕೂಡ ಆಯಿತು, ಎಷ್ಟರ ಮಟ್ಟಿಗೆ ಇದು ಸೇಫ್ ಅಂತ ಕೂಡ ಅನೇಕರು ಕೇಳ್ತಾ ಇದ್ದಾರೆ. 21.5 ಲಕ್ಷ ಕೋಟಿ ಹೂಡಿಕೆಗೆ ಕೇಂದ್ರ ಸರ್ಕಾರದ ಆಹ್ವಾನ ಇದೆ ಇಲ್ಲಿ. ಇದರಿಂದ ವಿದ್ಯುತ್ ಮಾರಾಟದಲ್ಲಿ ಹೂಡಿಕೆ ಮಾಡಿದಂಥ ಕಂಪನಿಗಳಿಗೆ ಲಾಭ ಆಗುತ್ತೆ. 2040ರ ವೇಳೆಗೆ 7,500 ಮೆಗಾವ್ಯಾಟ್ನಿಂದ 11,000 ಮೆಗಾವ್ಯಾಟ್ನ ಗುರಿಯನ್ನು ಕೂಡ ಇಟ್ಕೊಂಡಿದ್ದಾರೆ. ಅನೇಕ ಕ್ಷೇತ್ರಗಳ ಖಾಸಗೀಕರಣ ಆಗಿದೆ ಆಲ್ರೆಡಿ. ರೈಲ್ವೆ, ವಿಮಾನಯಾನ, ಏರ್ಪೋರ್ಟ್ಗಳಲ್ಲಿಯೂ ಕೂಡ ದೊಡ್ಡ ದೊಡ್ಡ ಉದ್ಯಮಿಗಳ ಪಾಲಿದೆ ಈಗ. ಈ ಹಿಂದೆ ಅದಾನಿ ಮತ್ತು ಮೋದಿ ವಿರುದ್ಧವಾಗಿ rahul gandhi ನೇರವಾಗಿ ಆರೋಪವನ್ನು ಕೂಡ ಮಾಡಿದರು. ಇಬ್ಬರೂ ಸೇರಿ ದೇಶವನ್ನೇ ಮಾರ್ತಾ ಇದ್ದಾರೆ ಅಂತ rahul gandhi ಹೇಳಿದರು.